ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಮರಳು ಮಾಫಿಯಾ ನಡೆದ ಬಗ್ಗೆ ಮಾಹಿತಿ ಇಲ್ಲ, ಶಾಸಕ ಭೀಮಣ್ಣ ನಾಯ್ಕ್. ಅರಣ್ಯ ಇಲಾಖೆಯ ನೂತನ ಕಚೇರಿ ಉದ್ಘಾಟಿಸಿದ ಸಚಿವ ಮಂಕಾಳ್ ವೈದ್ಯ. ಶಿರಸಿಯಲ್ಲಿ ಅತ್ಯಂತ ಯಶಸ್ವಿಗೊಂಡ ರಾಜ್ಯ ಮಟ್ಟದ ಮ್ಯಾರಥಾನ್ ಸ್ಪರ್ಧೆಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಬಿಳಗಿ ಕ್ಷೇತ್ರದ ಅಧ್ಯಯನ ನಡೆಸಿದ ಹುಲ್ಕುತ್ರಿ ಶಾಲಾ ವಿದ್ಯಾರ್ಥಿಗಳು. ಭೂ ನ್ಯಾಯ ಮಂಡಳಿಯ ಸದಸ್ಯರಾಗಿ ಅಮರ್ ನೇರಳಕಟ್ಟೆ ನೇಮಕ. ಹಿಂದೂ ಕಾರ್ಯಕರ್ತರನ್ನು ಬಂಧಿಸಿರುವ ಕ್ರಮವನ್ನು ಖಂಡಿಸಿ ಅನಂತಮೂರ್ತಿ ಹೆಗಡೆಯವರಿಂದ ಪೊಲೀಸ್ ಇಲಾಖೆಗೆ ಮನವಿ. ಬನವಾಸಿ ವರದಾ ನದಿ ದಂಡೆಗೆ ಬಂದು ದಾಂಧಲೆ ಸೃಷ್ಟಿಸುತ್ತಿರುವ ಕಾಡಾನೆ ಓಡಿಸಲು ಅರಣ್ಯ ಇಲಾಖೆಯಿಂದ ಡ್ರೋನ್ ಕಾರ್ಯಾಚರಣೆ. ನನ್ನ ಕ್ಷೇತ್ರದಲ್ಲಿ ಮರಳು ಮಾಫಿಯಾ ನಡೆದಿರುವ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಒಂದು ವೇಳೆ ನಡೆದರೆ ಆ ಬಗ್ಗೆ ಪರಿಶೀಲನೆ ನಡೆಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ತಿಳಿಸಿ ಹತೋಟಿಗೆ ತರಲು ಪ್ರಯತ್ನಿಸುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಹೇಳಿದರು. ಅವರು ಹುಲೇಕಲ್ನಲ್ಲಿ ಮಾಧ್ಯಮದವರು ಮರಳು ಮಾಫಿಯಾ ನಡೆಯುತ್ತಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸುತ್ತಾ, ಸರ್ಕಾರದಿಂದ ಜನರಿಗೆ ಮನೆಗಳನ್ನು ನೀಡಲಾಗಿದೆ. ಮನೆ ಕಟ್ಟಲು ಮರಳು ಮತ್ತು ಕಲ್ಲು ಸಾಗಿಸಲು ಅಧಿಕಾರಿಗಳು ಮಾನವೀಯ ನೆಲೆಯಲ್ಲಿ ಕಾನೂನಾತ್ಮಕವಾಗಿಯೇ ಸಾಗಿಸಲು ಅವಕಾಶ ಮಾಡಿಕೊಡಬೇಕೆಂದು ಹೇಳಿದರು. ಈ ಭಾಗದಲ್ಲಿ ಗುಣಮಟ್ಟದ ಮರಳು ಸಿಗದ ಕಾರಣಕ್ಕೆ ಘಟ್ಟದ ಕೆಳಗಿನಿಂದ ಮರಳು ತರಲಾಗುತ್ತಿದೆ. ಮರಳು ಅಕ್ರಮವಾಗಿ ತಂದು ಹೆಚ್ಚಿನ ದರಕ್ಕೆ ಮಾರುತ್ತಿದ್ದರೆ ಅಂತವರ ಮೇಲೆ ಪೊಲೀಸ್ ಕ್ರಮ ಕೈಗೊಳ್ಳಬೇಕೆಂದರು.
ಪತ್ರಗಳನ್ನು 100-150 ಮನೆಗಳಿಗೆ ಕೊಡ್ತಾ ಇದ್ದೀವಿ. ಆದರೆ ಜಿಲ್ಲಾಡಳಿತ ಮರಳನ್ನು ತೆಗಿಲಿಕ್ಕೆ ಇದುವರೆಗೂ ಪರವಾನಗಿ ಕೊಟ್ಟಿಲ್ಲ. ಒಂದು ವೇಳೆ ಮರಳು ತಗೊಬಂದರೆ ಅವರು ಅನಧಿಕೃತ ಅಂತ ಪೊಲೀಸ್ ಡಿಪಾರ್ಟ್ಮೆಂಟು, ಗಣಿ ಇಲಾಖೆಯವರು ಹಿಡಿತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಭಾಳ ಹೊರೆ ಆಗ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಸಾಕಷ್ಟು ಕಡೆ ಎಲ್ಲ ಸರ್ಕಾರದಿಂದ ಬಂದಿರತಕ್ಕಂಥ ಮನೆಗಳನ್ನು ನಾವೆಲ್ಲ ಕೊಡ್ತಾ ಇದ್ವಿ. ನಾನು ಇವತ್ತು ಮನೆ ಪತ್ರ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ನನ್ನ ವಿನಂತಿ ಅಷ್ಟೇ, ಅಲ್ಲಿ ಆ ಬಡವರಿಗೆ ಕಟ್ತಕ್ಕಂಥ ಮನೆ ಏನಿದಾವೋ, ನಾನು ಅರಣ್ಯ ಇಲಾಖೆಯವ್ರ ಹತ್ರ ನಾನು ವಿನಂತಿ ಮಾಡಿದ್ದೀನಿ. ನಾನು ಅವ್ರು ಅಲ್ಲೇ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಏನೋ ಮರಳು ಕಲ್ಲು ಏನು ತರೋದಕ್ಕೆ ಯಾರಿಗೂ ತೊಂದರೆ ಕೊಡಬೇಡಿ, ಅವರಿಗೆ ತಾವು ಕೂಡ ಮಾನವೀಯ ಸಹಕಾರ ಕೊಡಿ ಅಂತ ನಾನು ಕೂಡ ವಿನಂತಿನ ಮಾಡ್ಕೊಂಡಿದ್ದೀನಿ. ಆ ರೀತಿ ಎಲ್ಲೂ ಕೂಡ ತೊಂದರೆ ಕೊಟ್ಟಿದ್ದಿಲ್ಲ. ಇನ್ನು ನಾನು ಪತ್ರಿಕೆಯಲ್ಲೂ ನೋಡಿದೆ, ನಾನು ಘಟ್ಟಗಳಿಂದ ಎಲ್ಲ ಮರಳು ಬರ್ತಾ ಇದೆ, ಮರಳು ಮಾಫಿಯಾ ಅನ್ನೋಂಥದ್ದನ್ನು ನಾನು ಇದನ್ನು ಮಾಫಿಯಾ ಅಂತ ನಾನು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ನಾನು ಯಾಕೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಮರಳು ಬೇಕು. ಯಾಕಂದರೆ ಇಲ್ಲಿ ಕೆಲವೊಂದು ಸರಿಯಾದ ಮರಳು ಸಿಗ್ತಾ ಇಲ್ಲ, ಅಲ್ಲಿ ಶರಾವತಿ ಅಥವಾ ಆ ಕಡೆಯಿಂದ ಒಳ್ಳೆ ಮರಳು ಸಿಗುವಂಥದ್ದು. ಅದು ಸರ್ಕಾರ ಸ್ವಲ್ಪ ಅದರ ಕಾನೂನು ಮೀರಿ ಕೊಡೋಕ್ಕೆ ಬರಲ್ಲ. ಅದ್ರ ವ್ಯಾಪ್ತಿಯಲ್ಲಿ ಬರಬೇಕಾದ್ರೆ ಮೀಟಿಂಗು ಮತ್ತೊಂದು ಮಾಡಿ ಬರ್ತಕ್ಕಂಥದ್ದು, ಸೆಂಟ್ರಲ್ ಗೌರ್ಮೆಂಟ್ ಅಂಡರಿಂದ ಬರ್ತಕ್ಕಂಥದ್ದು ಸ್ವಲ್ಪ ವಿಳಂಬ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ಎಲ್ಲ ಅಲ್ಪ ಸ್ವಲ್ಪ ಮರಳನ್ನು ತಂದ್ಕೊಂಡು ಮಾಡ್ಕೊಂಡಿರೋಂಥವ್ರಿಗೆ ನಾವೇನು ಪಾಪ ಪೊಲೀಸರು ಅದು ಯಾರು ಅದಕ್ಕೇನು ತೊಂದರೆ ಕೊಟ್ಟಿಲ್ಲ. ಆದರೆ ಸಾರ್ವಜನಿಕರು ಅದನ್ನೇ ದೊಡ್ಡ ವಿಷಯವನ್ನು ಮಾಡಬಾರ್ದು ಅನ್ನೋಂಥದ್ದು ನನಗೆ ಇಷ್ಟ ಅಷ್ಟೇ. ಯಾಕೆ ನಾನು ಹೇಳೋದು, ನಮ್ಮ ನಾಡು ಈ ಮೊದಲು ಹಿಂದಿತ್ತು, ಹಿಂದೆ ಯಾವ ಮರಳಿಗೂ ಮತ್ತೊಂದಕ್ಕೂ ಯಾವುದಕ್ಕೂ ನಿರ್ಬಂಧ ಇಲ್ಲ ಇತ್ತು, ಯಾರು ಎಲ್ಲಿ ಬೇಕಾದರೂ ತಗೊಂಡು ಹೋಗ್ತಾರೆ, ಮಾಡ್ತಾಯಿದ್ರು ಇವತ್ತು. ಆದರೆ ನಾನು ಒಂದು ಕಡೆಯಿಂದ ಸರ್ಕಾರ ತಪ್ಪು ಅಂತಲೂ ಹೇಳ್ತಿಲ್ಲ ನಾನು. ಅದು ಸಂಬಂಧಪಟ್ಟ ಇಲಾಖೆಗಳು ಆದಷ್ಟು ಬೇಗ ಅದನ್ನು ಮೀಟಿಂಗ್ ವಗೇರೆ ಮಾಡಿ ಅದನ್ನು ಜನಗಳಿಗೆ ಕೊಟ್ಟಾಗ ಸರಿಯಾದ ರೀತಿಯಲ್ಲಿ ಬರ್ತಾ ಇತ್ತು ಅದು. ಆ ರೀತಿ
ಅಲ್ಲ ಸರ್, ಅಲ್ಲ ಸರ್, ಈಗ ನಾವು ಹೇಳ್ತಾ ಇರೋದು ಏನು ಕೇಳಿದ್ರೆ, ಈಗ ಜನವರಿ ತಿಂಗಳು ಈಗ ಅವರು ಮನೆ ಕಟ್ಕೊಳ್ಬೇಕು ಅಂದರೆ ಮೇದೊಳಗೆ ಮನೆ ಕಟ್ಕೊಳ್ಬೇಕು. ಅಲ್ಲಿವರೆಗೆ ಇದುವರೆಗೂ ಜಿಲ್ಲಾಡಳಿತ ಅವರಿಗೆ ಮರಳು ತೆಗಿಲಿಕ್ಕೆ ಅವ್ರಿಗೆ ಮಾಡಿಕೊಡ್ತಾರೆ.
ನೋಡಿ, ಜಿಲ್ಲಾಡಳಿತ ಏನು ಮಾಡುತ್ತೋ ಗೊತ್ತಿಲ್ಲ, ಆದರೆ ಜನಗಳಿಗೆ ಯಾವುದೇ ರೀತಿ ಆಗದಿಲ್ಲ. ಅವ್ರ ಮೆಟೀರಿಯಲ್ ಅವ್ರ ಮನೆ ಮುಟ್ತಾ ಇದೆ, ಚೆನ್ನಾಗಿ ಮನೆ ಕಟ್ಕೊಂತ ಇದ್ದಾರೆ ಅಷ್ಟೇ. ಮತ್ತಿನ್ನೇನು ಹೇಳಕ್ಕೆ ಬರಲ್ಲ. ಬನ್ನಿ, ಮನೆ ಕಟ್ಟಲು ಜಾಗದ್ದು ಸ್ವಲ್ಪ ಏನೋ ಪ್ರಾಬ್ಲಮ್ ಇದ್ದರೆ ತಹಸೀಲ್ದಾರು ಮತ್ತು ಅರಣ್ಯ ಅಧಿಕಾರಿಗಳು ಅದಕ್ಕೆ ಸಹಕಾರ ಕೊಡಿ ಅನ್ನೋಂಥ ವಿನಂತಿನೂ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲದೂ ಕಾನೂನು ಹೊರೆ ಹೆಚ್ಚಕ್ಕೆ ಹೋಗ್ಬಿಟ್ರೆ ನಾವು ಇಲ್ಲಿ ನಿಂತರೂ ತಪ್ಪ.
ಕಾರವಾರದ ಅರಣ್ಯ ಇಲಾಖೆಯ ಸಾಮಾಜಿಕ ಅರಣ್ಯ ವಿಭಾಗದ ನೂತನ ಕಚೇರಿಯನ್ನು ಇಂದು ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಇಲಾಖೆ ಹಾಗೂ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಸತೀಶ್ ಸೈಲ್, ಸಾಮಾಜಿಕ ಅರಣ್ಯ ಹಾಗೂ ಯೋಜನೆಯ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ವಿ ಗೀತಾಂಜಲಿ, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಕೆನರಾ ವೃತ್ತ ಸಿರ್ಸಿಯ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ ರೆಡ್ಡಿ ಕೆವಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕರಾದ ಈಶ್ವರ್ ಕುಮಾರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಎನ್ ವಿಷ್ಣುವರ್ಧನ್, ಕಾರವಾರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಕೆಸಿ, ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಜಿ ನಾವಿ ಮತ್ತಿತರರು ಉಪಸ್ಥಿತರಿದ್ದರು.
ಗಂಧಾದಿ ಸಕಲಾರಾಧನೈಃ ಸುವರ್ಚಿತಂ ಅಸ್ತು. ಹರಿ.
ಭಗತ್ ಸಿಂಗ್ ಬ್ರಿಗೇಡ್ನಿಂದ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ 7 ಕಿಲೋಮೀಟರ್ ಮ್ಯಾರಥಾನ್ ಸ್ಪರ್ಧೆಯ ಉದ್ಘಾಟನೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ ಹಾಗೂ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಜಂಟಿಯಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕರು, ಮ್ಯಾರಥಾನ್ ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ಚೈತನ್ಯ ತುಂಬುವಂತಹ ಓಟವಾಗಿದೆ. ಈ ಓಟ ಬಾಳಿನ ಆರೋಗ್ಯಕ್ಕೆ ಮುನ್ನೋಟವಾಗಬೇಕೆಂದು ಶುಭ ಹಾರೈಸಿ ಸಂಘಟಕರಿಗೆ ಅಭಿನಂದನೆ ಸಲ್ಲಿಸಿದರು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಮ್ಯಾರಥಾನ್ ಇನ್ನು ಉತ್ತಮ ರೀತಿಯಲ್ಲಿ ನಡೆಯುವಂತೆ ಮಾಡಬೇಕೆಂದು ಸಂಘಟಕರಿಗೆ ಹುರಿದುಂಬಿಸಿದರು.
ಸುಭಾಷ್ ಸುಭಾಷ್ ಎಲ್ಲಿದ್ರೆ ಇಲ್ಲಿ ಬರ್ಬೇಕು. ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ಈ ಮ್ಯಾರಥಾನ್ ಓಟದಲ್ಲಿ ಒಳಗಿನವರಿಗಾಗಿ ನಡೆದಿರ್ತಕ್ಕಂಥ ಸ್ಪರ್ಧೆ ನಾಗರಾಜ್ ಬಿ ನಾಯ್ಕ್. ಅದೇ ರೀತಿಯಾಗಿ ಚೆಸ್ಟ್ ನಂಬರ್ 277 Nagaraj K Naik. Chest number ಸ್ವಲ್ಪ ಹೇಳಿ ಪೂಜಾ.
ಗುರು, ತಮ್ಮ ನಿನ್ನ ಹೆಸರೆಂತ? ಯಾವ ಊರು? ಎಷ್ಟು ವರ್ಷದಿಂದ ಓಡ್ತಾ ಇದೆ?
ಓಕೆ ಓಕೆ, ಚಪ್ಪಾಳೆಯನ್ನು ಪ್ರೋತ್ಸಾಹಿಸಿ ದಯವಿಟ್ಟು.
ಎಷ್ಟು ವರ್ಷದಿಂದ ರನ್ನಿಂಗ್ ಮಾಡ್ತಾ ಇದೆ?
ಎರಡನೇ ಸ್ಥಾನದಲ್ಲಿ ಬರ್ತಾ ಇದ್ದಾರೆ.
ಹೋದ ವರ್ಷ ರನ್ನಿಂಗ್ ಮಾಡ್ತಾ ಇದೆ. ಮೊದ್ಲು ಯಾವ್ದಾದ್ರು ಪ್ರೈಸ್ ತಗೊಂಡದೆ ಮ್ಯಾರಥಾನ್ದಲ್ಲಿ?
ಚೆಸ್ಟ್ ನಂಬರ್ 67 ಅಲ್ಲೇ ಹೋಗಿ ಟೈಮಿಂಗ್ ಒಂದು ಹೇಳಿ ಅವ್ರದ್ದು
ಹೌದಾ? ಏನ್ ಅನ್ಸುತ್ತೆ ನಂಗೆ ಸಿರ್ಸಲ್ ಸಂಘಟನೆ ಮಾಡಿದ್ರ ಬಗ್ಗೆ ರಾಜ್ಯ ಮಟ್ಟದ ಏನ್ ಅನ್ಸುತ್ತೆ?
ಟೈಮಿಂಗ್ ಹೇಳಿ,
ಹೌದಾ? ಏನ್ ಖುಷಿ ಆಗುತ್ತೆ ಫಸ್ಟ್ ಬಂದಿದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂದ?
ಟೈಮಿಂಗ್ ಹೇಳಿ ಅವ್ರದ್ದೊಂದು.
ಖುಷಿ ಆಗಿದೆ.
ಮ್ಯಾರಥಾನ್ ಓಟವನ್ನು ಆಯೋಜಿಸಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಸಂಘಟಕರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸ್ತೀನಿ ನಾನು. ಇದು ಪ್ರತಿಯೊಬ್ಬರಲ್ಲೂ ಕೂಡ ಆಸಕ್ತಿ ಇರ್ತಕ್ಕಂಥ, ಪ್ರತಿಯೊಬ್ಬರಲ್ಲೂ ಕೂಡ ಅವ್ರಿಗೆ ಚೈತನ್ಯ ಮೂಡ್ತಕ್ಕಂಥ ಈ ಒಂದು ಓಟದಲ್ಲಿ ಬಹಳಷ್ಟು ಜನ ಇದರಲ್ಲಿ ಭಾಗಿಯಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಅನೇಕ ವಯಸ್ಸಾಗಿರ್ತಕ್ಕಂಥ ಹಿರಿಯರು ಕೂಡ ಇದರಲ್ಲಿ ಭಾಗಿಯಾಗಿರುವಂಥದ್ದು. ಅವ್ರನ್ನ ಎಲ್ಲರೂ ಕೂಡ ನಾನು
ಕಾರ್ಯಕ್ರಮ ಕಳೆದ ವರ್ಷ ಕೂಡ ನಾನು ಮತ್ತೆ ನಮ್ಮ MLA ಸಾಹೇಬರು ಭಾಗವಹಿಸಿದ್ವಿ. ಈ ವರ್ಷ ಕೂಡ ನಾವು ನಿಮ್ಮ ಸಂಘದ ಜೊತೆ ಇದ್ದೇವೆ. ಈಗಾಗಲೇ ಹಿರಿಯರು ಕಿರಿಯರು ಎಲ್ಲರೂ ಭಾಗವಹಿಸಿದ್ರಿ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions PU College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ PU college. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, 24x7 ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, ಸಿರ್ಸಿ. ಮೊಬೈಲ್ ನಂಬರ್ 9148984367 ಮತ್ತು 9482189355. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಕ್ಷೇತ್ರ ಅಧ್ಯಯನದ ಅಂಗವಾಗಿ ಸೋವಿನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕುತ್ರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಬೀಳಗಿ ಸಂಸ್ಥಾನದ ಶ್ವೇತಪುರದ ವಾಸ್ತುಶಿಲ್ಪ ಹಾಗೂ ಪುರಾತನ ಸ್ಥಳಗಳನ್ನು ತಿಳಿದುಕೊಂಡರು. ಗವಿಬಾವಿ, ದಾಡೆಗಲ್ಲ ಕೇರಿಯ ವಿರೂಪಾಕ್ಷ ದೇವಾಲಯ, ಅಗ್ರಹಾರದಲ್ಲಿರುವ ವಾದಿರಾಜ ಮಠ ಹಾಗೂ ಶ್ರೀ ಲಕ್ಷ್ಮೀನಾರಾಯಣ ಗುಡಿಯನ್ನು ವೀಕ್ಷಿಸಿದರು. ಅಲ್ಲಿಂದ ಕುಮಟಾ ರಸ್ತೆಯ ಪಕ್ಕದಲ್ಲಿರುವ ಬೀಳಗಿ ರಾಜರ ಕಾಲದ ಹೊಸಕೆರೆಯನ್ನು ವೀಕ್ಷಿಸಿದರು. ಕ್ರಿಸ್ತಶಕ 1588ರಲ್ಲಿ ನಿರ್ಮಿಸಿದ ರತ್ನತ್ರಯ ಬಸದಿಯಲ್ಲಿರುವ ಶ್ರೀ ನೇಮಿನಾಥ, ಶ್ರೀ ಪಾರ್ಶ್ವನಾಥ ಹಾಗೂ ಶ್ರೀ ವರ್ಧಮಾನ ಪ್ರತಿಮೆಯ ಕುರಿತು ಮಾರ್ಗದರ್ಶಕರಿಂದ ತಿಳಿದುಕೊಂಡರು. ಬಸದಿಯ ದ್ವಾರದ ಬಳಿ ಇರುವ ಶ್ರೀಮದ್ ಭಟ್ಟಕಳಂಕರ ಶಾಸನದ ಕುರಿತು ತಿಳಿದುಕೊಂಡರು. ಅಲ್ಲಿಂದ ಹಳೆ ಬೀಳಗಿಯ ರಾಜರು ನಿರ್ಮಿಸಿದ ಕೆರೆಯನ್ನು ಹಾಗೂ ವೀರಶೈವರ ದೇವಾಲಯದ ಶ್ರೀ ವೀರಭದ್ರ ಗುಡಿಗೆ ಭೇಟಿ ನೀಡಿದರು. ಬೀಳಗಿ ಸಂಸ್ಥಾನವನ್ನು ಆಳ್ವಿಕೆ ಕಾಲದಲ್ಲಿ ಅರಮನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ವೀರಶೈವ ಮತಕ್ಕೆ ಸೇರಿದ ಶ್ರೀಮತಿ ಜಯಮ್ಮ ಶಿವಾಜಿಗೌಡರಿವರನ್ನು ಭೇಟಿ ಮಾಡಿ ರಾಜರ ಕಾಲದ ಕೆಲವು ಸಂಗತಿಗಳನ್ನು ತಿಳಿದುಕೊಂಡರು. ಇಡೀ ಬೀಳಗಿಯಲ್ಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಏಕೈಕ ಕುಟುಂಬವಾಗಿದೆ. ಅಲ್ಲಿಂದ ನೆಲಗುತ್ತಿ ಬಯಲಿಗೆ ಸಮೀಪದಲ್ಲಿರುವ ಶ್ರೀ ಕಲ್ಯಾಣೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿನ ಈಶ್ವರಲಿಂಗದ ದರ್ಶನ ಪಡೆದರು. ಮಾರ್ಗದರ್ಶಕರಾಗಿ ವಸತಿ ರಕ್ಷಕರಾದ ಶ್ರೀ ನಾಗರಾಜ್ ಡಿ ಮಡಿವಾಳ್ ಹಾಗೂ ಶಿಕ್ಷಕ ದರ್ಶನ ಹರಿಕಾಂತ್ ಶ್ವೇತಪುರದ ಕುರಿತಾಗಿ ಮಾಹಿತಿಯನ್ನು ಮಕ್ಕಳಿಗೆ ನೀಡಿದರು. ಹುಲ್ಕುತ್ರಿ ಶಾಲೆಯ 4ರಿಂದ 7ನೇ ತರಗತಿಯ 29 ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ಪಾಲ್ಗೊಂಡಿದ್ದರು. ಸಹ ಶಿಕ್ಷಕರಾದ ಮೈತ್ರಿ ಹೆಗಡೆ, ರಂಜನಾ ಭಂಡಾರಿ ಹಾಗೂ ನಾಗರತ್ನ ಭಂಡಾರಿ ಮಕ್ಕಳ ಜೊತೆಗಿದ್ದರು. ಸಂತ ರವಿದಾಸ ಸೊಸೈಟಿ ಅಧ್ಯಕ್ಷ ಅಹಮದ್ ನೇರಲಕಟ್ಟೆ ಹಾಗೂ ಕುಳುವೆ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ನ್ಯಾಯವಾದಿ ಭರತ್ ಹೆಗಡೆ ಕೆಂಚಗದ್ದೆ ತಾಲೂಕಿನ ಭೂನ್ಯಾಯ ಮಂಡಳಿಗೆ ಸದಸ್ಯರಾಗಿ ನೇಮಕಗೊಂಡಿದ್ದಾರೆ. ಈ ಕುರಿತು ಕಂದಾಯ ಇಲಾಖೆಯ ಅಧೀನ ಕಾರ್ಯದರ್ಶಿ ಗೌರಮ್ಮ ಆರ್ ಆದೇಶ ಹೊರಡಿಸಿದ್ದಾರೆ. ಇವರ ಜೊತೆಯಲ್ಲಿ ಸದಸ್ಯರಾಗಿರುವ ರವಿ ನಾಯ್ಕ್ ಕುಡ್ನಾಪುರ, ಜ್ಯೋತಿಗೌಡ ಅವರನ್ನು ನೇಮಕ ಮಾಡಲಾಗಿದೆ. ಮಂಡಳಿಯ ಅಧ್ಯಕ್ಷರಾಗಿ ಸಿರಸಿಯ ಸಹಾಯಕ ಆಯುಕ್ತರು ಇರಲಿದ್ದು, ಸದಸ್ಯ ಕಾರ್ಯದರ್ಶಿಯಾಗಿ ತಹಶೀಲ್ದಾರ್ ಅವರು ಇರಲಿದ್ದಾರೆ.
ಹಿಂದೂ ಕಾರ್ಯಕರ್ತರನ್ನು ಬಂಧಿಸಿದ ಸರ್ಕಾರದ ನಡೆಯನ್ನು ವಿರೋಧಿಸಿ ನಾನು ಹಿಂದೂ ಕಾರ್ಯಕರ್ತ, ನನ್ನನ್ನು ಬಂಧಿಸಿ ಎಂದು ಹಿಂದೂ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ 20ಕ್ಕೂ ಅಧಿಕ ಕಾರ್ಯಕರ್ತರು ನಗರದ ಡಿವೈಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಕಳೆದ ಕೆಲವು ದಿನಗಳ ಹಿಂದೆ ಹಿಂದೂ ಕಾರ್ಯಕರ್ತ ಕರಸೇವಕ ಶ್ರೀಕಾಂತ್ ಪೂಜಾರಿ ಅವರನ್ನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಬಂಧಿಸಿರುವುದು ಖಂಡನೀಯ. 30 ವರ್ಷಗಳ ಹಿಂದಿನ ಪ್ರಕರಣಗಳಲ್ಲಿ ಇದೀಗ ಅವರನ್ನು ಬಂಧಿಸಿರುವುದು ಹಿಂದೆ ಕಾಣದ ಕೈಗಳ ರಾಜಕೀಯ ಎದ್ದು ಕಾಣುತ್ತದೆ. ಹಿಂದೂಸ್ತಾನದಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಇಂತಹ ಸ್ಥಿತಿ ಬಂದಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಶ್ರೀಕಾಂತ್ ಪೂಜಾರಿ ಅವರ ಮೇಲಿನ ಪ್ರಕರಣಗಳನ್ನು ಕೈಬಿಡಬೇಕು ಮತ್ತು ಸಮಸ್ತ ಹಿಂದೂಗಳಿಗೆ ಸರ್ಕಾರ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿದರು.
ನಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ 30 ವರ್ಷದ ಹಿಂದಿನ ಕೇಸನ್ನು ಮತ್ತೆ ತೆಗೆದುಕೊಂಡು ಕರಸೇವಕರಿಗೆ ತೊಂದರೆಯನ್ನು ಕೊಡುವಂಥದ್ದು, ಹಿಂದೂ ಕಾರ್ಯಕರ್ತರ ಮೇಲೆ ನಿರಂತರವಾದ ದಬ್ಬಾಳಿಕೆ ಮಾಡುವಂಥದ್ದು ಹಿಂದೂಗಳು ನಾವು ಸಹಿಸೋದಿಲ್ಲ. ಹಿಂದೂಗಳು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ, ಸ್ವಾಭಿಮಾನಕ್ಕೆ ತೊಂದರೆ ಆದಾಗ ಖಂಡಿತವಾಗಿ ಎದ್ದೇಳ್ತಾರೆ. ರಾಮ ಮಂದಿರ ಅನ್ನುವಂಥದ್ದು 500 ವರ್ಷಗಳ ನಿರಂತರವಾದಂಥ ಹೋರಾಟ, ಸಾವಿರಾರು ಕರಸೇವಕರ ದೇಹ ತ್ಯಾಗವನ್ನು ಮಾಡಿ ಪ್ರಭು ಶ್ರೀರಾಮಚಂದ್ರನಿಗಾಗಿ ಹೋರಾಟವನ್ನು ಮಾಡಿ ಇವತ್ತಿನ ದಿವಸ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲದಂಥ ಕಾಂಗ್ರೆಸ್ ಸರ್ಕಾರ ಹಿಂದೂಗಳಿಗೆ ತೊಂದರೆಯನ್ನು ಕೊಡಬೇಕು ಅಂತ ಹೇಳಿ ಅನವಶ್ಯಕವಾಗಿ ಆ ಕೇಸನ್ನು ತೆಗೆದು ಬಂಧಿಸಿ ಈಗೇನು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೇವೆ, ಆ ಪೊಲೀಸ್ ಅಧಿಕಾರಿಯನ್ನು ವರ್ಗಾವಣೆ ಮಾಡಬೇಕು, ಇಂತಹ ಕಿರುಕುಳವನ್ನು ಹಿಂದೂಗಳಿಗೆ ಕೊಡಬಾರದು ಅಂತ ಹೇಳಿ ನಾವೆಲ್ಲರೂ ಕೂಡ ನಾವು ಇವತ್ತಿನ ಸಹ ಒಂದು ಮನವಿ ಕೊಡ್ತಾ.
ಒಗ್ಗಟ್ಟಾಗಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಈಗಾಗಲೇ 22ನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ, ಅದೆಲ್ಲ ತಮ್ಗೆ ಗೊತ್ತಿದ್ದಂಥ ವಿಷಯ. ಇಂಥ ಒಂದು ವೇಳೆ, ಸೂಕ್ಷ್ಮವಾದಂಥ ಒಂದು ಸಮಯ, ಇಂಥ ವೇಳೆಯಲ್ಲಿ ಇಂಥ ಅನಾಹುತಕ್ಕೆ ಎಡೆ ಮಾಡಿಕೊಡ್ಬಾರ್ದು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇನೆ. ಯಾಕೆ?
ದೊಡ್ಡದಾದ 3 ಆನೆಗಳು ಚಿಕ್ಕ ಮರಿಯೊಂದಿಗೆ ಬನವಾಸಿ ಭಾಗದಲ್ಲಿ ದಾಂಧಲೆ ಎಬ್ಬಿಸಿವೆ. ಇಂದು ಮಧ್ಯಾಹ್ನ ಸುಮಾರಿಗೆ ಬನವಾಸಿಯ ಕದಂಬೋತ್ಸವ ಮೈದಾನದ ಹತ್ತಿರದ ಮುಳಗುಂದ ಅವರ ತೋಟಕ್ಕೆ ನುಗ್ಗಿ ಬೆಳೆ ಹಾನಿ ಮಾಡುತ್ತಿರುವುದು ಜನರಿಗೆ ಗೊತ್ತಾಗಿ ಕೂಡಲೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಯಿತು. ಅಲ್ಲಿಂದ ಹೊರಟ ಆನೆ ಹಿಂಡು ಬನವಾಸಿ ಬೈಲ್ನಲ್ಲಿರುವ ಎನ್ಜಿ ರಾಯ್ಸದ್ ಅವರ ತೋಟಕ್ಕೆ ನುಗ್ಗಿದವು. ಆರ್ಎಫ್ಒ ವರದರಂಗನಾಥ್ ಮತ್ತು ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಹಿಂಡನ್ನು ಓಡಿಸುವ ಪ್ರಯತ್ನ ಮಾಡುತ್ತಿದ್ದಂತೆಯೇ ಅವು ಕಡಗೋಡ ಭಾಗಕ್ಕೆ ಹೋಗಿವೆ ಎನ್ನಲಾಗಿದೆ. ಡ್ರೋನ್ ಬಳಸಿ ಅರಣ್ಯ ಇಲಾಖೆಯ ಕಾರ್ಯಾಚರಣೆ ಮುಂದುವರೆದಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.